ಈ ಕಡೆ ಮೀನನ ಹತ್ರ ಮೇಡಮ್ಮು ನನ್ನ ಮೂಲಕ ರೋಹಿಣಿ ನಿನ್ನ ಥರನೇ ಒಳ್ಳೆ ಹುಡುಗಿ ಆ ಮನೆಗೆ ಸೊಸೆಯಾಗಿ ಸಿಕ್ಕಿದ್ದಾಳೆ. ರೋಹಿಣಿನೂ ಅಷ್ಟೇ ತುಂಬ ಒಳ್ಳೆ ಸ್ವಭಾವದವಳು. ನಾನು ಸುಮ್ಮನೆ ಹೇಳ್ತಾ ಇಲ್ಲ, ಆ ಮನೆಯಲ್ಲಿ ನಿನಗೆ ಕೆಟ್ಟ ಹೆಸರು ಬರಬಾರ್ದು ಅಂತ ಹೇಳಿ ತನ್ನ ತಾಳಿ ಚೈನನ್ನು ಮಾರಿ ಎರಡು ಲಕ್ಷ ದುಡ್ಡು ನನ್ನ ಕೈಯಲ್ಲೇ ತಂದುಕೊಟ್ಟಿದ್ದಾಳೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಮೀನಾ ಮನೆಗೆ ಬಂದಮೇಲೆ ಸೂರ್ಯನ ಹತ್ರ ಎಲ್ಲ ವಿಚಾರ ಹೇಳಿದಾಗ ಈ ಕಡೆ ಸೂರ್ಯ ಶಾಕಲ್ಲಿ ಈ ಗೂಬೆಗೆ ಯಾವತ್ತೇ ಆಗಲಿ ಗುಬ್ಬಚ್ಚಿ ಬರ್ ಗುಬ್ಬಚ್ಚಿಗೆ ಇರುವಂಥ ಬುದ್ಧಿ ಬರೋಕ್ಕೆ ಸಾಧ್ಯನೇ ಇಲ್ಲ. ಆ ದುಡ್ಡು ಒಡೆದಿದ್ದು ಪೌಡರೇ ಅನ್ನಿಸುತ್ತಾ ಇದೆ ಕಣೆ, ನಾನಂತೂ ಕಂಡುಹಿಡಿತೀನಿ, ಇದನ್ನು ಇಲ್ಲಿಗೆ ಬಿಡೋಲ್ಲ ಅಂತ ಹೇಳಿ ಅಂದ್ಕೊತಾ ಇರ್ತಾರೆ. ಮುಂದಿನ ಸಂಚಿಕೆಗಳಲ್ಲಿ ಸೂರ್ಯ ರೋಹಿಣಿ ಬಣ್ಣನ ಬಯಲು ಮಾಡುತ್ತಾನ, ಏನೇನು ಮುಂದಿನ ಸಂಚಿಕೆಗಳಲ್ಲಿ ತಿರುವು ತೆಗೆದುಕೊಳ್ಳುತ್ತೆ ಅಂತ ಹೇಳಿ ಮುಂದೆ ನೋಡೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.